ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತ ಸ್ನೇಹಿತರೆ, ಈ ಗುರುವಾರ ಹುಣ್ಣಿಮೆ ಬಂದಿದೆ. ತುಂಬಾ ಅಂದ್ರೆ ತುಂಬಾ ಒಳ್ಳೆಯ ದಿನ ಇವತ್ತು, ಶುಭ ದಿನ. ನೀವು ಯಾವ ಒಳ್ಳೆಯ ಕೆಲಸ ಮಾಡ್ತೀರೋ ಅದರ ಹತ್ತರಷ್ಟು ಪ್ರತಿಫಲ ನಿಮಗೆ ಬಂದು ದೊರೆಯುತ್ತೆ ಸ್ನೇಹಿತರೆ. ದೇವ್ ದೇವರು ಕೊಟ್ಟ ಈ ಜೀವನವನ್ನ ಆತನ ಸೇವೆಗೆ ಮುಡುಪಾಗಿಡ್ಬೇಕು. ಅಂದ್ರೆ ಜವಾಬ್ದಾರಿಯನ್ನು ತೊರೆದು ಕಾವಿ ಬಟ್ಟೆ ಉಟ್ಟು ಕಮಂಡಲ ಹಿಡಿದು ಜಪಮಾಲೆ ತಿರುಗಿಸ್ತಾ ಇರ್ಬೇಕಂತ ಏನಿಲ್ಲ. ನಾವು ಮಾಡುವ ಕಾರ್ಯವೇನಿದೆಯೋ ಅದನ್ನೇ ಭಗವಂತನ ಸೇವೆ ಎಂದು ಮಾಡಬೇಕು. ಅದೇ ಕರ್ಮಯೋಗ. ಪ್ರತಿ ನಿಮಿಷದ ಕಾರ್ಯವೂ ದೇವ ಕಾರ್ಯವೆಂದು ಬಗೆದು ಸ್ಥಿತಪ್ರಜ್ಞರಾಗಿರ್ಬೇಕು. ಅದಕ್ಕಿಂತ ಮಿಗಿಲಾದ ಇನ್ನೊಂದು ತಪಸ್ಸಿಲ್ಲ ಸ್ನೇಹಿತರೆ. ನಮ್ಮ ವ್ಯವಹಾರಗಳು ಇತರರೆಡೆಗೆ ಮೃದುವಾಗಿರ್ಬೇಕು. ಮಾತು, ಕತೆ, ನಡವಳಿಕೆಗಳು ಬಹಳ ಹಿತವಾಗಿರ್ಬೇಕು. ಭಗವಂತ ನೀಡಿದ ಸಂಪತ್ತಿನ ಪ್ರದರ್ಶನವನ್ನ ನಾವು ಮಾಡಬಾರ್ದು, ಅದರ ಸದ್ವಿನಿಯೋಗವಾಗಬೇಕು. ಅದರಲ್ಲೂ ಬಡವರೆದುರಿಗೆ, ಅಸಹಾಯಕರೆದುರಿಗೆ, ತನಗಿಂತ ಆರ್ಥಿಕ ಅಂತಸ್ತಿನಲ್ಲಿ ಕೆಳಮಟ್ಟದಲ್ಲಿರುವವರಿಗೆ ಸಂಪತ್ತಿನ ಪ್ರದರ್ಶನವನ್ನ ಮಾಡಲೇಬಾರದು. ಇದು ಶುದ್ಧ ಅನಾಗರಿಕತನ ಸ್ನೇಹಿತರೆ. ಹೊತ್ತು ಹೊತ್ತಿಗೆ ಹೊಟ್ಟೆ ತುಂಬುವಷ್ಟು ಆಹಾರ ನೀಡುವವನು, ಬಾಯಾರಿದಾಗ ಅದಕ್ಕೆಂದೇ ಜಲವನ್ನ ಸೃಷ್ಟಿ ಮಾಡಿ ತಣಿಸುವವನು, ಕೇಳಿದರೂ ಕೇಳದಿದ್ದರೂ ಅನುಗ್ರಹಿಸುವವನು, ತೆಗಳಿದರೂ ಹೊಗಳಿದರೂ ಪ್ರೀತಿಸುವವನು ಆ ಗುರುವೊಬ್ಬನೇ, ಆ ಭಗವಂತನೊಬ್ಬನೇ. ಅವನಿಗಿಂತ ಮಿಗಿಲಾದ ಆತ್ಮ ಬಂದು ಇನ್ನೊಬ್ಬನಿಲ್ಲವೇ ಇಲ್ಲ ಸ್ನೇಹಿತರೆ. ಅವನು ಕೊಟ್ಟ ಕಾರಣವೇ ನಾವಿಂದು ಸಂಪತ್ತಿನ ಒಡೆಯನಾಗಿರುವುದು ಎಂಬುದನ್ನ ಎಂದಿಗೂ ನಾವು ಮರಿಬಾರದು. ಆ ಸಂಪತ್ತಿನ ಉಪಯೋಗ ಅವನು ಮೆಚ್ಚುವ ರೀತಿಯಲ್ಲಿ ಮಾಡದೆ ನಾವು ಮೆರೆದಾಗ ಅದೇ ಸಂಪತ್ತಿನಿಂದ ಪರಿಹರಿಸಲಾಗದ ವಿಪತ್ತನ್ನು ಅವನೇ ನೀಡ್ತಾನೆ. ನಮ್ಮ ಮನೆಯ ಮೂಲೆಯಲ್ಲಿ ಧೂಳು ತಿನ್ನುತ್ತಾ ಬಿದ್ದಿರುವ ಒಂದು ದೇವರ ಚಿತ್ರವನ್ನು ಒರೆಸಲು ನಮಗೆ ಪುರ್ಸೊತ್ತಿಲ್ಲ. ಊರಿನ ದೇವಸ್ಥಾನದಲ್ಲಿ ಮಾತ್ರ ನಮ್ಮ ಹೆಸರಿಗೆ ಮೊದಲು ಪೂಜೆ ಆಗ್ಬೇಕು, ನಮಗೆ ಮೊದಲು ದೇವಸ್ಥಾನದಿಂದ ಪ್ರಸಾದ ಬರಬೇಕು, ನಮಗೆ ಮೊದಲು ಆರತಿ ಕೊಡ್ಬೇಕು ಅಂದ್ರೆ ಯಾವ ಲೆಕ್ಕಾಚಾರ ಸ್ನೇಹಿತರೆ? ಈ ರೀತಿ ಅಹಂಕಾರ ನಮ್ಮಲ್ಲಿ ಮೊದಲೇ ಇರಬಾರ್ದು. ತೀರ್ಥ ಪ್ರಸಾದ ನಮಗೆ ಮೊದಲು ಸಿಗ್ಬೇಕು ಅನ್ನುವ ಡಂಬಕ್ಕೆ ನಾವು ದೇವರನ್ನ ಪೂಜಿಸಬಾರ್ದು. ಸರಿಯಾದ ಸಮಯದಲ್ಲಿ ಸರಿಯಾದ ಪಾಠ ಕಲಿಸಿಯೇ ತೀರ್ತಾರೆ ಗುರುಗಳು. ಗುರುವಿನಂತಹ ಕರುಣಾಳು ಇನ್ನೊಬ್ರಿಲ್ಲ, ಗುರುವಿನಂತಹ ಶಿಕ್ಷಕರು ಬೇರೊಬ್ರಿಲ್ಲ, ಗುರುವಿನಂತಹ ದೇವರಂತಹ ರಕ್ಷಕ ಮತ್ತೆ ಬೇರೆ ಯಾರೂ ಇಲ್ಲವೇ ಇಲ್ಲ ಸ್ನೇಹಿತರೆ. ನಮ್ಮ ಅಂತರಂಗದ ಭಿತ್ತಿಯಲ್ಲಿ ಈ ಅಂಶಗಳು ಸ್ಥಿರವಾಗಿ ನೆಲೆಯಾಗಬೇಕು. ಆಗ್ಲೇ ನಮ್ಮ ಜೀವನಕ್ಕೆ ಒಂದು ಅರ್ಥ ಅರ್ಥ ನಾವು ಇಲ್ಲಿ ಹುಟ್ಟಿರುವುದಕ್ಕೂ ಒಂದು ಸಾರ್ಥಕತೆ ಸ್ನೇಹಿತರೆ. ಜೀವನದಲ್ಲಿ ಮಾತೆ, ಗುರುಗಳು ಮತ್ತೆ ದೇವರು, ಈ ಮೂವರಿಗಿಂತ ಮಿಗಿಲಾದುದು ಯಾವುದೂ ಇಲ್ಲ. ಬಾಲ್ಯಕಾಲದಲ್ಲಿ ನಮ್ಮ ತಾಯಿ ನಮ್ಮನ್ನ ಸಲಹುತ್ತಾಳೆ, ಮಾರ್ಗದರ್ಶನ ಮಾಡ್ತಾಳೆ. ಯೌವನದ ಮದ ಆವರಿಸಿದಾಗ ಒಬ್ಬ ಗುರುವಿನ ಸಾಂಗತ್ಯದ ದಯೆಯಿಂದ ಈ ಮದವೆಂಬ ಹಗ್ಗದ ಕಟ್ಟನ್ನ ಕಳಚ್ಕೊಳ್ಬಹುದು. ವಯಸ್ಸಾದ ಕಾಲದಲ್ಲಿ ಕಾಡುವ ಜರ ಮರಣದ ಕಂಟಕಗಳಿಂದ ಪಾರಾಗಲು ಪರಮಾತ್ಮನ ಗುರುವಿನ ಅನುಗ್ರಹ ಆಶೀರ್ವಾದ ಮಾತ್ರ ಇರಲೇಬೇಕು ಸ್ನೇಹಿತರೆ.
ಹಾಗಾಗಿ ನಾವು ಮಾಡುವ ಪ್ರತಿಯೊಂದು ಕೆಲಸಕ್ಕೂ ಅದರದ್ದೇ ಆದ ಒಂದು ವಿಶಿಷ್ಟತೆ, ಅರ್ಥ, ಪುಣ್ಯ ಪ್ರಾಪ್ತಿ, ಪ್ರಾರಬ್ಧ ಕರ್ಮಗಳ ಪ್ರಾಪ್ತಿ ಇದ್ದೇ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ದಿನನಿತ್ಯ ನಡೆಯುವ ದಿನಚರಿಯಲ್ಲಿ ಅನೇಕ ರೀತಿಯ ಬದಲಾವಣೆಗಳೊಂದಿಗೆ ನಮ್ಮ ಜೀವನವನ್ನ ಸಾಗಿಸ್ತಾ ಹೋದ್ರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಉನ್ನತವಾದ ಒಂದು ಸ್ಥಾನವನ್ನ ನಾವು ಏರ್ಬೋದು, ಹಾಗೆ ಉನ್ನತವಾದ ಒಂದು ಜೀವನವನ್ನು ನಾವು ಪಡಿಬೋದು ಸ್ನೇಹಿತರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ಮಾನವೀಯತೆಯ ಮೌಲ್ಯಗಳನ್ನ ಅರ್ಥ ಮಾಡ್ಕೊಳ್ಳೋದ್ರ ಜೊತೆಗೆ ಮಾನವೀಯತೆಯ ಗುಣಗಳನ್ನು ಸಹ ನಮ್ಮಲ್ಲಿ ಜಾಗೃತಗೊಳಿಸುವ ಏಕೈಕ ಪರಿಹಾರ ಅಂದ್ರೆ ನಮ್ಮ ಸರಳತೆ, ಒಳ್ಳೆಯ ವಿಚಾರಗಳ ಅಳವಡಿಕೆ ನಮ್ಮ ಮನದಲ್ಲಿ, ಒಳ್ಳೆಯ ನಡವಳಿಕೆಗಳ ಅಳವಡಿಕೆಯೂ ಕೂಡ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮ ಜೀವನದಲ್ಲಿ ನಾವು ದಿನನಿತ್ಯ ಏನನ್ನ ಮಾಡ್ತಾ ಇದೀವಿ ಅನ್ನೋ ಪರಿಪೂರ್ಣವಾದ ಜ್ಞಾನ ಮೊದಲಿಗೆ ನಮಗಿರ್ಬೇಕು ಸ್ನೇಹಿತರೆ. ಆಗ ಮಾತ್ರ ನಮ್ಮ ಜೀವನದ ಸಾಕ್ಷಾತ್ಕಾರ, ಹಾಗೆ ನಮ್ಮ ಜೀವನದ ಉದ್ಧಾರವೂ ಆಗುತ್ತೆ. ಆಗ ನಮ್ಮ ಇಚ್ಛೆಗಳು ತನ್ನಿಂದ ತಾನೇ ಪೂರ್ಣಗೊಳ್ತವೆ ಸ್ನೇಹಿತರೆ. ಅದಕ್ಕೆ ಪರಿಶ್ರಮ ಪಡೋ ಅಂತ ಅವಶ್ಯಕತೆನೇ ಇರಲ್ಲ. ನಾವು ಬಹಳ ಒತ್ತಡ ಹಾಕಿ ಪರಿಶ್ರಮ ಪಟ್ಟು ನಾವು ಮನಸ್ಸಲ್ಲೆಲ್ಲ ಕೆಟ್ಟದ್ದು ಇಟ್ಕೊಂಡು ಪರಿಶ್ರಮ ಪಟ್ಟ ತಕ್ಷಣ ಆ ಕೆಲಸ ಆಗೋದಿಲ್ಲ ಅಲ್ವಾ? ನಾವು ಶುದ್ಧತೆಯಿಂದ ಶಾಂತವಾಗಿ ಒಳ್ಳೆಯ ರೀತಿ ಒಳ್ಳೆಯ ನಡವಳಿಕೆಯಿಂದ ಮನಸ್ಸಿನಲ್ಲಿ ಒಂದು ಒಳ್ಳೆಯ ಒಂದು ಭಾವನೆ, ಉದ್ದೇಶ ಉದ್ದೇಶ ಒಂದು ಯಾವುದೇ ಕೆಲಸಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ರೆ ಖಂಡಿತವಾಗಿಯೂ ಆ ಇಚ್ಛೆಯನ್ನ ಭಗವಂತ ತಾನೂ ಸಹ ನಿಂತು ಈಡೇರಿಸ್ತಾರೆ. ಆ ಸಮಯದಲ್ಲಿ ನಮ್ಮ ಪ್ರಾರಬ್ಧ ಕರ್ಮಗಳು ನಮಗೆ ಅಡ್ಡಿ ಆತಂಕಗಳನ್ನ ಉಂಟು ಮಾಡ್ತಾ ಇದ್ರೂ ಕೂಡ ಅನೇಕ ರೀತಿಯ ಸರಳ ದಾರಿಗಳನ್ನ ತೋರಿಸಿ ನಮ್ಮ ಪ್ರಾರಬ್ಧ ಕರ್ಮಗಳನ್ನ ಕಳೆದುಕೊಳ್ಳೋಕೆ ನಮಗೆ ಸಹಾಯವನ್ನು ಮಾಡ್ತಾರೆ. ಹಾಗೆ ನಮ್ಮ ಜೊತೆಗೆ ಇದ್ದು ನಾವು ಇಚ್ಛೆ ಪಡುವ ಗುರಿಯನ್ನ, ಯಶಸ್ಸನ್ನ ಸಹ ನಮಗೆ ಕೊಡಿಸುವಲ್ಲಿ ಅವರು ನಮಗೆ ಸಹಾಯ ಮಾಡ್ತಾರೆ ಸ್ನೇಹಿತರೆ. ನಾವು ಯಾವ ರೀತಿ ಗುರುವನ್ನ ನಂಬ್ತಾ ಹೋಗ್ತೀವೋ ಅದೇ ರೀತಿ ಗುರುವು ನಮಗೆ ಸಹಕಾರ ನೀಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಇವತ್ತೊಬ್ರು ನನಗೆ ಕರೆ ಮಾಡಿದ್ರು. ಅವರು ಶಿರಡಿಗೆ ಹೋಗ್ಬೇಕು, ಇದೇ ಹುಣ್ಣಿಮೆಗೆ ಹೋಗಿ ಒಂಬತ್ತು ದೀಪಗಳನ್ನ ಶಿರಡಿಯಲ್ಲಿ ಹಚ್ಬೇಕು ಅಂತ ತುಂಬಾ ಆಸೆ ಇಟ್ಕೊಂಡಿದ್ರಂತೆ ಸ್ನೇಹಿತರೆ. ಆದ್ರೆ ಅವ್ರ ಮನೆಯಲ್ಲಿ, ಅವ್ರ ಕುಟುಂಬದಲ್ಲಿ ಯಾರಿಗೋ, ಅವರ ಸಂಬಂಧಿಕರಲ್ಲಿ ಯಾರಿಗೋ ಒಂದು ಡೆಲಿವರಿಯಾಗಿ ಅವ್ರು ಹೋಗೋದು ತಪ್ಪೋಯ್ತಂತೆ.
ಆದ್ರೆ ಅವರು ಇದೇ ಹುಣ್ಣಿಮೆಗೆ ಶಿರಡಿಗೆ ಹೋಗಿ ಬಾಬಾರವರ ಸನ್ನಿಧಾನದಲ್ಲಿ ಒಂಬತ್ತು ದೀಪಗಳನ್ನ ಬೆಳಗಬೇಕು ಈ ಹುಣ್ಣಿಮೆ ದಿನ ಅಂತ ಹೇಳಿ ಅವ್ರು ತುಂಬಾ ಆಸೆ ಇಟ್ಕೊಂಡಿದ್ರಲ್ಲ, ಹಾಗಾಗಿ ಅವ್ರ ಮನಸ್ಸಲ್ಲಿ ಒಂಥರ ಬೇಜಾರು ಮಾಡ್ಕೊಂಡಿದ್ರಂತೆ. ಅವರು ರಾತ್ರಿ ಮಲಗಿದಾಗ ಅವ್ರ ಕನಸಲ್ಲಿ ಬಾಬಾ ಅವರು ಮನೆ ಒಳಗೆ ಜೋಳಿಗೆಯನ್ನು ಸಿಗಿಸ್ಕೊಂಡು ಬಂದ್ರಂತೆ. ಬಾಬಾರವರದೇ ಪ್ರತಿರೂಪ. ಬಂದಾಗ ಅವರಿಗೆ ಇವರು ತಿನ್ಲಿಕ್ಕೆ ಏನೋ ಕೊಟ್ರಂತೆ. ಬಾಬಾ ಅವರು ತಿಂದು ಮನೆ ಒಳಗೆ ಬಂದಿದ್ದೀನಿ, ಹಾಗಾಗಿ ನಾನು ಮತ್ತೆ ಹಿಂತಿರುಗಿ ಹೋಗಲ್ಲ ಅಂತೇಳಿ ಒಳಗಡೆಯಿಂದ ಅವ್ರ ಮನೆ ಒಳಗೆ ಪೂರ್ಣ ಪ್ರಮಾಣದಲ್ಲಿ ಪ್ರವೇಶ ಮಾಡಿ ಪಕ್ಕದ ಹಿಂದ್ಗಡೆ ಬಾಗಿಲಿಂದ ಪಕ್ಕದ ಮನೆ ಔಟ್ ಹೌಸಿಂದ ಹೊರಗಡೆ ಹೋದ್ರಂತೆ ಸ್ನೇಹಿತರೆ.
ಈ ರೀತಿ ಅದ್ಭುತವಾದ ಕನಸು ಅವರಿಗೆ ಬಿತ್ತು. ಅಂದ್ರೆ ನಮಗೆ ಹೋಗಕ್ಕಾಗ್ಲಿಲ್ವಾ, ಅವ್ರದ್ದು ಎಷ್ಟು ಶುದ್ಧತೆಯ ಮನಸ್ಸಿರ್ಬೋದು, ಅವರಿಗೆ ಹೋಗಕ್ಕಾಗ್ಲಿಲ್ಲ, ಅವ್ರು ಎಷ್ಟು ರೀತಿಯಲ್ಲಿ ಭಗವಾನ್ ಬಾಬಾನನ್ನ ನಂಬಿದ್ರೆ ಏನೋ ಗೊತ್ತಿಲ್ಲ, ಅವ್ರು ಹೋಗಕ್ಕಾಗ್ಲಿಲ್ಲ ಅಂತ ಹೇಳಿ ಬಾಬಾರವರೇ ಅವರ ಬಳಿಗೆ ಬಂದು ದರ್ಶನವನ್ನ ಕೊಟ್ಟು ಅವ್ರ ಅವ್ರ ಕೈಯಲ್ಲಿ ಅವ್ರು ಕೊಟ್ಟಿರೋ ಒಂದು ಪದಾರ್ಥವನ್ನ ತಿಂದು ಅವ್ರಿಗೆ ಆಶೀರ್ವಾದ ಮಾಡಿ ಹೋದ್ರಲ್ಲ.
ಅವ್ರ ಜೊತೆ ಮಾತಾಡಿ ಹೋದ್ರಲ್ಲ, ಅವ್ರದ್ದು ಎಂತಹ ಭಾಗ್ಯ ಇರ್ಬೋದು ಸ್ನೇಹಿತರೆ. ಅವ್ರು ಹೇಳ್ಕೊಳ್ಬೇಕಾದ್ರೆ ನನಗೂ ತುಂಬಾ ಖುಷಿ ಆಯ್ತು. ಹಾಗೆ ಬಾಬಾರವರನ್ನ ನಂಬಿದ ಮೇಲೆ ನನ್ನ ಜೀವನದಲ್ಲಿ ಅದ್ಭುತ ಪವಾಡಗಳೇ ಆಗ್ತಾ ಇದ್ದಾವೆ. ಬಾಬಾರವರು ನನ್ನ ಕನಸಲ್ಲಿ ಬರ್ತಾ ಇದ್ದಾರೆ, ನನಗೆ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ಹಾಗೆ ನನ್ನ ಜೀವನದಲ್ಲಿ ಅನೇಕ ರೀತಿಯ ಏಳಿಗೆಗಳು ಆಗಿದ್ದಾವೆ, ಬಹಳ ಒಳ್ಳೇದಾಗಿದೆ ನನಗೆ. ಅದು ಹೇಳ್ಕೊಳ್ಳಿಕ್ಕೆ ಅಸಾಧ್ಯವಾದ ರೀತಿಯಲ್ಲಿ ನನಗೆ ಬದಲಾವಣೆ ಆಗಿದ್ದಾವೆ. ಎಲ್ಲರಿಗೂ ಹಾಗೇ ಆಗ್ತವೆ. ಸ್ವಲ್ಪ ತಾಳ್ಮೆಯಿಂದ ಇರಬೇಕು, ದೃಢವಾಗಿ ಬಾಬಾನಲ್ಲಿ ವಿಶ್ವಾಸ ಇಟ್ಕೊಳ್ಬೇಕು. ಖಂಡಿತವಾಗಿಯೂ ಬಾಬಾ ಅದಕ್ಕೆ ಆಶೀರ್ವಾದ ಮಾಡೇ ಮಾಡ್ತಾರೆ, ಅವ್ರ ಸಮಸ್ಯೆಗಳಿಗೆ ಪರಿಹಾರ ಕೊಟ್ಟೇ ಕೊಡ್ತಾರೆ ಅಂತ ಹೇಳಿ ಅವರು ಕೂಡ ನನಗೆ ಹೇಳಿದ್ರು ಸ್ನೇಹಿತರೆ. ಹಿಂದೆ ಒಂದ್ಸರಿ ಇವ್ರು ನನಗೆ ಫೋನ್ ಮಾಡಿದ್ರು. ಹಿಂದೆ ಇವ್ರು ಫೋನ್ ಮಾಡಿದಾಗ ಇವರಿಗೆ ಬೆನ್ನು ನೋವು, ಕಾಲು ನೋವು ಎಲ್ಲ ಇದ್ದು ಆಪರೇಷನ್ ಮಾಡಬೇಕು ಅಂತ ಹೇಳಿ ಡಾಕ್ಟರ್ ಹೇಳಿದ್ರಂತೆ. ಆಗ ಇವರು ಬಾಬಾರಲ್ಲಿ ಪ್ರಾರ್ಥನೆ ಮಾಡ್ಕೊಂಡಾಗ ಬಾಬಾರವರು ಇವ್ರ ಕನಸಿನಲ್ಲಿ ಬಂದು ಯಾವುದೋ ಒಂದು ಸೊಪ್ಪಿನ ಔಷಧಿಯನ್ನು ಮಾಡಿ ಇವರಿಗೆ ಕುಡಿಸಿ ಆರೋಗ್ಯವನ್ನ ಸರಿ ಮಾಡಿದ್ರಂತೆ. ಅಂದಿನಿಂದ ಇವರಿಗೆ ಇವತ್ತಿಗೂ ಆ ಸಮಸ್ಯೆ ಕಾಣಿಸ್ಕೊಂಡಿಲ್ಲಂತೆ. ಕಾಲು ನೋವಾಗ್ಲಿ, ಸೊಂಟ ನೋವಾಗ್ಲಿ, ಬೆನ್ನು ನೋವಾಗ್ಲಿ ಕಾಣಿಸ್ಕೊಂಡಿಲ್ಲಂತೆ. ಯಾವುದೇ ರೀತಿ ಆಪರೇಷನ್ ಸಹ ಇವ್ರು ಮಾಡಿಸ್ಕೊಂಡಿಲ್ಲಂತೆ ಸ್ನೇಹಿತರೆ. ಅಷ್ಟು ಒಂದು ಒಳ್ಳೆಯ ಆರೋಗ್ಯವನ್ನು ಕೊಟ್ಟಿದ್ದಾರೆ ಬಾಬಾ. ನಾನು ಬಾಬಾನನ್ನ ನೆನಿತಾ ನೆನಿತಾ ನನ್ನ ಜೀವನದಲ್ಲಿ ಸಾಕ್ತಾ ಇರೋದ್ರಿಂದ ನನಗೆ ಅದೆಷ್ಟು ಒಳ್ಳೇದಾಗ್ತಾ ಇದೆ ಅಂದ್ರೆ, ನಾನು ಎಷ್ಟೋ ಜನಕ್ಕೆ ನಿಮ್ಮ ವಿಡಿಯೋಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಇದರಿಂದ ಅವ್ರ ಜೀವನದಲ್ಲಿ ಸ್ವಲ್ಪನಾರ ಬದಲಾವಣೆ ತಂದ್ಕೊಳ್ಳಿ, ಹಾಗೆ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಕೂಡ ಒಂದ್ ಸಣ್ಣದಾಗಿ ಪ್ರಯತ್ನ ಪಡ್ತಾ ಇದ್ದೀನಿ ಮೇಡಮ್ ಅಂತ ಹೇಳಿ ಅವ್ರು ಹೇಳಿದ್ರು. ಹಾಗೆ ಎಷ್ಟೋ ಜನ ಬದಲಾಗಿದ್ದಾರೆ. ನಾನಂತೂ ಸಂಪೂರ್ಣವಾಗಿ ಬದಲಾಗಿದ್ದೀನಿ. ಅವಾಗೆಲ್ಲ ನಾನು ಅವ್ರಿವ್ರ ಹತ್ರ ಅವ್ರಿವ್ರ ಮನೆ ಬಾಗಿಲಲ್ಲಿ ಕೂತ್ಕೊಂಡು ಸುಮ್ನೆ ಅದು ಇದು ಅಂತ ಹೇಳಿ ಮಾತಾಡಿ ಕಾಲಹರಣ ಮಾಡ್ತಿದ್ದೆ. ಈಗ ಆ ಅಭ್ಯಾಸವನ್ನ ನಾನು ಸಂಪೂರ್ಣವಾಗಿ ಬಿಟ್ಟಿದ್ದೀನಿ. ನನ್ನ ಮನೆ ಕೆಲಸ, ನನ್ ನಾನಾಯ್ತು, ನನ್ನ ಮನೆ ಕೆಲಸ ಆಯ್ತು, ಏನೋ ಊಟ ಆಯ್ತಾ, ತಿಂಡಿ ಆಯ್ತಾ, ಒಂದ್ ನಾಲ್ಕು ನಗುವಿನ ಮಾತಾಡ್ತಾ ನನ್ನ ಉಳಿದ ಉಳಿದ ಕಾಲವನ್ನೆಲ್ಲ ನಾನು ಬಾಬಾನ ಸ್ಮರಣೆ ಮಾಡೋದು, ಜಪ ಮಾಡೋದು, ತಪ ಮಾಡೋದು, ಈ ರೀತಿಯಾಗಿ ಮಾಡ್ತಾ ಇದ್ದೀನಿ. ನನಗೆ ಬಹಳ ದಿನಗಳಿಂದ ಚಂದ್ರನಲ್ಲಿ ಬಾಬಾನನ್ನ ಕಾಣ್ಬೇಕು ಅಂತ ಹೇಳಿ ಬಹಳ ಆಸೆ ಇತ್ತು ಮೇಡಮ್. ಆದ್ರೆ ನನಗ್ ಮಾತ್ರ ಕಾಣಿಸಿರ್ಲಿಲ್ಲ. ನಾನು ನಿನ್ನೆ ಮನೆ ಮೇಲೆ ಹೋಗಿ ಕುಳಿತುಕೊಂಡು ಬಾಬಾರ ಹತ್ರ ಇದೇ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೆ. ಎಲ್ಲರಿಗೂ ಕಾಣಿಸ್ತಾ ಇದ್ದೀರಿ, ನನಗ್ ಮಾತ್ರ ಕಾಣಿಸ್ತಾ ಇಲ್ಲ ಬಾಬಾ, ಇದೇನು ನಿಮ್ಮ ಲೀಲೆ? ಹಾಗೆ ನನ್ ಕನ್ಸಲ್ಲೂ ಬಂದಿದ್ದೀರಾ, ನಾನ್ ಶಿರ್ಡಿಗೆ ಬರಕ್ಕಾಗಿಲ್ಲ ಅಂತೇಳಿ ನನ್ ಕನ್ಸಲ್ಲೂ ಬಂದು ನನಗೆ ಆಶೀರ್ವಾದವನ್ನು ಮಾಡಿದ್ದೀರಾ, ಆದ್ರೆ ನನಗೆ ಯಾಕೆ ನೀವು ಚಂದ್ರನಲ್ಲಿ ಕಾಣಿಸ್ಕೊಳ್ತಾ ಇಲ್ಲ ಅಂತ ಅನ್ಕೊಂಡೆ ಮೇಡಮ್. ಮೇಲ್ ನೋಡಿದಾಗ ಬಾಬಾರವರು ಮುಕ್ಕಾಲ್ ಭಾಗ ಸಂಪೂ ಮುಕ್ಕಾಲ್ ಭಾಗ ಆ ಚಂದ್ರನಲ್ಲಿ ನನಗೆ ಕಾಣಿಸ್ಕೊಂಡ್ರು. ಸಂಪೂರ್ಣವಾದ ಅವ್ರದ್ದು ಮುಖಚರಿ ನನಗೆ ಕಾಣಿಸಿ ನನ್ನ ಕಣ್ಣಲ್ಲಿ ನನಗೇ ತಿಳಿದ ಇರೋ ರೀತಿಲಿ ಧಾರಾಕಾರವಾಗಿ ಆನಂದ ಬಾಷ್ಪ ಸುರಿಲಿಕ್ಕೆ ಶುರುವಾಯಿತು. ನನ್ನ ಜೀವನದಲ್ಲಿ ಇಂತಹ ರೋಮಾಂಚನ ನನಗೆ ಯಾವತ್ತೂ ಆಗಿರ್ಲಿಲ್ಲ. ನಾನು ಶಿರ್ಡಿಗೆ ಹೋಗಕ್ಕಾಗ್ಲಿಲ್ಲ ಅಂತೇಳಿ ಬಾಬಾ ಈ ವರವನ್ನ ನನಗೆ ಕೊಟ್ರು. ಅಂದ್ರೆ ನಾನು ಶಿರ್ಡಿಗೆ ಹೋಗ್ಬೇಕು ಅಂತ ತುಂಬಾ ಆಸೆ ಇಟ್ಕೊಂಡಿದ್ದೆ, ಆಗ್ಲಿಲ್ಲಲ್ಲ ಈ ರೀತಿ ಆಗಿದ್ರಿಂದ. ಹಾಗಾಗಿ ಅವರು ನನ್ನ ಬಹಳ ದಿನದ ಆಸೆಯನ್ನು ಈಡೇರಿಸಿ ನನಗೆ ಸಂತೋಷ ಕೊಟ್ರು. ನಾನಿದ್ದೀನಿ ನಿನ್ ಜೊತೆಗೆ, ನೀನು ನನ್ನನ್ನ ನೋಡಕ್ ಬರ್ಲಿಲ್ಲ ಅಂದ್ರು ನಾನು ಪದೇ ಪದೇ ನಿನ್ನನ್ನ ನೋಡ್ಲಿಕ್ಕೆ ಬರ್ತೀನಿ ಅಂತ ಹೇಳಿ ಅವ್ರು ಹೇಳಿದಾಗ ನನಗೆ ಬಹಳ ಆನಂದ ಆಯ್ತು ಮೇಡಮ್. ಹಾಗಾಗಿ ನನ್ನ ದಿನದ ತುಂಬಾ ಸಮಯವನ್ನ ನಾನೀಗ ಬಾಬಾರವರ ಆರಾಧನೆ, ನಾಮಜಪ, ಒಳ್ಳೇದ್ರ ಕಡೆ ಆಲೋಚನೆ ಮಾಡೋದ್ರ ಕಡೆನೇ ಕಳೀತಾ ಇದ್ದೀನಿ. ನಂಗೆ ತುಂಬಾ ಒಳ್ಳೇದಾಗ್ತಾ ಇದೆ. ಇದರಿಂದನೇ ನಾವು ತಿಳ್ಕೊಬೇಕು ಮೇಡಮ್, ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡೋದಾಗ್ಲಿ, ಯೋಚನೆ ಮಾಡೋದಾಗ್ಲಿ, ಒಂಥರ ಇನ್ನೊಬ್ರ ಬಗ್ಗೆ ಹೊಟ್ಟೆ ಕಿಚ್ಚು ಪಡೋದಾಗ್ಲಿ.
ಅವ್ರ ಶ್ರೇಯಸ್ಸನ್ನ ನೋಡಿ ಹೊಟ್ಟೆ ಕಿಚ್ಚು ಪಡೋದಾಗ್ಲಿ, ಇಲ್ಲ ನಮ್ಗಿಂತ ಕೆಳಗ ನಮ್ಗಿಂತ ಕೆಳಗಿರೋರನ್ನ ನೋಡಿ ಅಸಹ್ಯ ಪಡೋದಾಗ್ಲಿ ಮಾಡಬಾರ್ದು. ಇವೆಲ್ಲದರಿಂದ ನಾವು ಯಾವಾಗ ನಾವು ಬುದ್ಧಿ ಕಲಿತೀವೋ, ಚೇತರಿಸ್ಕೊಳ್ತೀವೋ, ಯಾವಾಗ ಒಳ್ಳೆ ದಾರಿಯಲ್ಲಿ ನಡೀಲಿಕ್ಕೆ ಶುರು ಮಾಡ್ತೀವೋ, ಖಂಡಿತವಾಗಿ ಆಗ ನಮ್ಮ ಮನಸ್ಸಿನ ಇಚ್ಛೆಗಳು ಒಂದೊಂದಾಗಿ ಪೂರ್ಣವಾಗ್ತವೆ ಅನ್ನೋ ಸತ್ಯ ನನಗೀಗ ಅರಿವಾಯಿತು ಅಂತ ಹೇಳಿ ಅವ್ರು ಹೇಳ್ಕೊಂಡ್ರು ಸ್ನೇಹಿತರೆ. ನನಗೂ ಕೂಡ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು ಅವ್ರು ಹೇಳೋ ವಿಚಾರ. ಹ್ಮ್ ಹಾಗೆ ನನ್ ಕನ್ಸಲ್ಲೂ ಯಾಕೆ ಬಾಬಾ ಈಗ ಬಹಳ ದಿನ ಆಯ್ತು ಬಂದಿಲ್ಲ ಅಂತನೂ ಸಹ ನಾನು ಅನ್ಕೊಂಡೆ. ಆ ತಕ್ಷಣವೇ ಅನ್ಕೊಂಡು ಬಾಬಾನನ್ನ ನೋಡಿ ನಾನು ನನ್ ಕನ್ಸಲ್ಲಿ ಯಾಕೆ ಬರ್ತಾ ಇಲ್ಲ ಬಾಬಾ, ತುಂಬಾ ದಿನ ಆಯ್ತು ನೀವು ಬರ್ದೆ ಅಂತ ಹೇಳಿ ನಾನು ಕೂಡ ಅವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡೆ. ಬಾಬಾರವರ ಮಹಿಮೆ ಅಂದ್ರೆ ಇದೇ ಸ್ನೇಹಿತರೆ, ಅಪಾರವಾಗಿದೆ. ಗುರು ಅವರು ಬಾಬಾರವರು ಎಲ್ಲರಂತಲ್ಲ. ನಿಮ್ಮ ಪ್ರಾರಬ್ಧ ಕರ್ಮಕ್ಕನುಸಾರವಾಗಿ ನಿಮ್ಗೆ ಕಷ್ಟ ದುಃಖಗಳು ಸಮಸ್ಯೆಗಳು ಬರ್ತವೆ, ಅವುಗಳನ್ನ ಅನುಭವಿಸ್ಬೇಕು, ಒಳ್ಳೆ ದಾರಿಯಲ್ಲಿ ಸಾಕ್ಬೇಕು. ಇದೊಂದೇ ದಾರಿ ಅಂತ ಹೇಳ್ಬೋದು ಸ್ನೇಹಿತರೆ. ಅದ್ ಬಿಟ್ಟು ನಿನ್ನ ಕರ್ಮಗಳನ್ನಾಗ್ಲಿ ನಿನ್ನ ಪಾಪಗಳನ್ನಾಗ್ಲಿ ನನಗೆ ಕೊಡು, ನಾನ್ ತಗೊಳ್ತೀನಿ, ನಿನಗೆ ನಾನು ಪುಣ್ಯವನ್ನ ಕೊಡ್ತೀನಿ ಅಂತ ಯಾರು ಹೇಳಲ್ಲ. ಮಾರ್ಗದರ್ಶನ ಮಾಡ್ಬೋದು, ಇದು ಒಳ್ಳೆ ದಾರಿಯಲ್ಲಿ ಹೋಗು, ಇದು ಕೆಟ್ಟ ದಾರಿ, ಈ ಕೆಟ್ಟ ದಾರಿಯಲ್ಲಿ ಸಾಕ್ಬೇಡ, ಈ ದಾರಿಯಲ್ಲಿ ಹೋಗು, ಹಾಗೆ ನಿನ್ನ ಪರಿವರ್ತನೆ, ನಿನ್ನ ರೀತಿ ನೀತಿ ನಡವಳಿಕೆಗಳನ್ನ ಸುಧಾರಿಸ್ಕೋ ಅಂತ ಹೇಳಿ ಹೇಳ್ಬೋದು ಸ್ನೇಹಿತರೆ, ಅಲ್ವಾ? ಆದ್ರೆ ಬಾಬಾ ಹಾಗಲ್ಲ. ಬಾಬಾ ಏನ್ ಹೇಳಿದಾರೆ ಹೇಳ್ರಿ, ನಿನ್ನ ಎಂತಹ ಪ್ರಾರಬ್ಧ ಕರ್ಮವೇ ಆಗ್ಲಿ, ನೀಚಾತಿ ನೀಚದ ಪಾಪವೇ ಆಗ್ಲಿ, ನಿನ್ನ ಎಂತಹ ಕಾಯಿಲೆಯೇ ಆಗ್ಲಿ, ಅದನ್ನ ನನಗ್ ಕೊಡು, ನಾನ್ ಸ್ವೀಕರಿಸ್ತೇನೆ. ನೀನು ಪಶ್ಚಾತ್ತಾಪ ಪಟ್ಟು ನಿನ್ನ ಇಂತಹ ಪಾಪಗಳನ್ನ ನನ್ನ ಪಾದಗಳ ಮೇಲೆ ಇಟ್ಟು ಶರಣಾಗು, ಖಂಡಿತವಾಗಿಯೂ ನಾನು ಅವುಗಳನ್ನ ಭರಿಸ್ತೀನಿ, ನಿನಗೆ ಒಳ್ಳೆಯದನ್ನ ಮಾಡ್ತೀನಿ ಅಂತ ಬಾಬಾ ಹೇಳಿದಾರಲ್ವಾ ಸ್ನೇಹಿತರೆ. ಈಗ ಒಬ್ರು ಕಾಯಿಲೆ ದೂರ ಆಯ್ತು, ಒಬ್ರಿಗೆ ನೋವು ದೂರ ಆಯ್ತು, ಆಪರೇಷನ್ ಮಾಡ್ಬೇಕು ಅನ್ನೋ ಸಮಸ್ಯೆ ಕಾಯಿಲೆಗಳು ದೂರವಾಗ್ತಾ ಇದ್ದಾವೆ, ಕ್ಯಾನ್ಸರ್ ಅಂತ ಕಾಯಿಲೆ ಗುಣವಾಯಿತು ಬಾಬಾನ ಆಶೀರ್ವಾದದಿಂದ, ಉದಿ ಪ್ರಸಾದದಿಂದ ಅಂದ್ರೆ ಅದು ಸಾಮಾನ್ಯ ವಿಚಾರ ಅಲ್ಲ. ನಾವು ಮಾಡಿದ ಯಾವುದೋ ಜನ್ಮದ ಪ್ರಾರಬ್ಧ ಪುಣ್ಯದ ಫಲ ಅದು. ನಮ್ಮ ಜೀವನ ಗುರುವಿನೆಡೆಗೆ ಸಾಕ್ತು, ಗುರುವು ನಮ್ಮ ಜೀವನದಲ್ಲಿ ಬಂದ್ರು. ಅದರಿಂದ ನಾವು ಪಶ್ಚಾತ್ತಾಪ ಪಟ್ಟು ಗುರುವಿನ ಮೇಲೆ ನಂಬಿಕೆ, ದೃಢವಾದ ವಿಶ್ವಾಸ, ಭಕ್ತಿಯನ್ನ ಇಟ್ಟು ಅವರ ಪಾದಗಳ ಮೇಲೆ ನಾವು ನಮ್ಮ ಎಲ್ಲ ಸಮಸ್ಯೆಗಳನ್ನ ಅರ್ಪಿಸಿದ್ವಿ, ನಮ್ಮ ಪಾಪಗಳನ್ನು ಅರ್ಪಿಸಿದ್ವಿ, ನಮ್ಮ ನೀಚಾತಿ ನೀಚ ತಪ್ಪುಗಳನ್ನು ಸಹ ಅರ್ಪಿಸಿದ್ವಿ. ನನಗಿಂತಹ ಕಾಯಿಲೆ ಇದೆ, ಇಂಥ ನೋವು ಇದೆ, ಇಂಥ ಸಂಕಟ ಇದೆ, ಇವೆಲ್ಲವನ್ನು ತಗೊಂಡು ನನಗೆ ಒಳ್ಳೇದು ಮಾಡಪ್ಪ, ನನ್ನ ಜೀವನವನ್ನ ಒಂದು ಹೊಸದಾಗಿ ಶುರು ಮಾಡಕ್ಕೆ ಒಂದು ಅವಕಾಶ ಕೊಡು ಅಂತ ಹೇಳಿ ನಾವು ಕೇಳಿರ್ತೀವಲ್ಲ, ಅದಕ್ಕೆ ತಕ್ಕದಾದ ಫಲಗಳನ್ನೇ ಬಾಬಾ ಕೊಡ್ತಾರೆ. ಇದೇ ಭರವಸೆಗಳನ್ನೇ ಬಾಬಾ ಕೊಟ್ಟಿರೋದು. ಹಾಗಾಗಿ ಇಂದಿಗೂ ಶಿರಡಿ ಅಂದ್ರೆ ಇರುವೆಗಳ ತರ ಅಲ್ಲಿ ಜನ ಮುತ್ಕೊಳ್ತಾ ಇದ್ದಾರೆ ಅಂದ್ರೆ, ಅವ್ರು ಹಿಂದೊಮ್ಮೆ ಹೇಳಿದ್ರು ಶಿರಡಿಗೆ ಇರುವೆಗಳಂತೆ ಜನ ಹರಿದು ಬರ್ತಾರೆ ಅಂತ ಹೇಳಿ. ಆ ಮಾತು ಅಕ್ಷರ ಸಹ ಸತ್ಯವಾಗಿದೆ ಸ್ನೇಹಿತರೆ. ಇದು ಈಗ ನೀವು ಶಿರಡಿಗೆ ಕಾಲಿಟ್ಟರೆ ಅದ್ರ ಬಗ್ಗೆ ನಿಮಗೆ ಅನುಭವಕ್ಕೆ ಬರುತ್ತೆ. ಗುರುವಿನತ್ತ ಮುಖ ಮಾಡಿ ನಾವು ಸಾಕ್ತಾ ಇದೀವಿ, ನಮ್ಮ ಪಯಣವನ್ನ ಬೆಳೆಸ್ತಾ ಇದೀವಿ ಅಂದ್ರೆ ಖಂಡಿತವಾಗಿ ಗುರುವಿನ ಅನುಗ್ರಹ ಆಶೀರ್ವಾದ ನಮಗೆ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಯಾರೆಲ್ಲ ಯಾವ್ದೆಲ್ಲ ಸಮಸ್ಯೆಗಿದ್ರು ಖಂಡಿತ ನಿಮಗೆ ಪರಿಹಾರ ಸಿಕ್ಕೇ ಸಿಗುತ್ತೆ.
ನಿಮ್ಮ ಸಮಸ್ಯೆಗಳು, ನಿಮ್ಮ ಕಷ್ಟಗಳು ದೂರವಾಗ್ತವೆ, ನಿಮ್ಮ ಜೀವನದಲ್ಲೂ ಗುರುವಿನ ಪವಾಡಗಳಾಗ್ತವೆ. ಹಾಗೆ ಬಾಬಾರವರು ನಿಮ್ಮ ಜೀವನದಲ್ಲೂ ಪ್ರವೇಶ ಮಾಡಿದ್ದಾರೆ ಅಂದರೆ ನಿಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಹಾಯ ಮಾಡಿ ಕಾಣಿಸ್ಕೊಳ್ತಾರೆ ಸ್ನೇಹಿತರೆ. ಈಗ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.